Dharmasthala ಧರ್ಮಸ್ಥಳದ ಆದಂತ ಅಲ್ಲಿ ಆ ಭಾಗದಲ್ಲಿ ಆಯ್ತು ಅಂತ ಕೇಳಿ ಬಂದಂತ ಒಂದಷ್ಟು ಆರೋಪಕ್ಕೆ ಸಂಬಂಧಪಟ್ಟಂಗೆ ಎಸ್ ಐ ಟಿ ರಚನೆ, ಅದಾದ್ಮೇಲೆ ಬಿಜೆಪಿ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡ್ತೀರಿ ಧರ್ಮಸ್ಥಳದ ಪರವಾಗಿ. ಏನ್ ಎತ್ತ, ಏನ್ ಕತೆ, ಏನೋ ಷಡ್ಯಂತ್ರ ನಡೀತಿದ್ಯಾ?
ಷಡ್ಯಂತ್ರ ನಡೀತಿದೆ ಅಂತ ಕಾಂಗ್ರೆಸ್ನವರು ಹೇಳ್ತಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಅವರೇ ಹೇಳಿದರು ಷಡ್ಯಂತ್ರ ನಡೀತಿದೆ ಅಂತ.
ಸ್ವತಃ ಡಿ ಕೆ ಶಿವಕುಮಾರ್
ನಾವು ಹೇಳಿದಲ್ಲ, ಅವರೇ ಹೇಳಿದ್ದು. ನಾವು ಹೇಳಿದ್ದೇನು, ಧರ್ಮ ಕೇಂದ್ರದ ನಮ್ಮ ನಂಬಿಕೆ ಕೇಂದ್ರದ ಮೇಲೆ ಅಪಪ್ರಚಾರ ಮಾಡುವಂಥದ್ದು, ಅಲ್ಲ ಸಲ್ಲದ ಆಪಾದನೆಗಳು ಹಾಕುವಂಥದ್ದು ಸರಿಯಲ್ಲ. ಎಸ್ ಐ ಟಿ ಮಾಡಿದ್ದೀರಾ, ಸ್ವಾಗತಿಸಿದ್ದೀವಿ. ಎಸ್ ಐ ಟಿ ನಾವು ಯಾವತ್ತೂ ವಿರೋಧಿಸಿಲ್ಲ. ಆದರೆ ಕಾಲಮಿತಿಯಲ್ಲಿ ಮಾಡಬೇಕು ತನಿಖೆ. ಎಸ್ ಐ ಟಿ ನಡೀತದೆ ಅಂದರೆ ಎಷ್ಟೋ ವರ್ಷಗಳ ಕಾಲ ನಡೀಬಾರ್ದು. ಕಾಲಮಿತಿಯಲ್ಲಿ ಟೈಮ್ ಲಿಮಿಟ್ ಇಟ್ಕೊಂಡು ತಕ್ಷಣ ತನಿಖೆನ ಮಾಡಿ ಮುಗಿಸಿ, ಮತ್ತು ಯಾರು ಈ ಯೂಟ್ಯೂಬರ್ಸ್ಗಳು, ಏನು ಕಾಣದ ಕೈಗಳು, ಅನಾಮಿಕ ವ್ಯಕ್ತಿ ಮತ್ತು ಇದರ ಹಿಂದೆ ಇರುವಂಥ ವ್ಯಕ್ತಿಗಳನ್ನು ಎಲ್ಲರನ್ನೂ ಒಳಗೊಂಡಂತೆ ತನಿಖೆ ನಡಿಬೇಕು. ಅವೆಲ್ಲನೂ ಬಯಲಾಗಬೇಕು. ಯಾಕೆಂದರೆ ದುರುದ್ದೇಶದಿಂದ ಇಲ್ಲಿ ಅಲ್ಲ ಸಲ್ಲದ ಆಪಾದನೆಗಳನ್ನು ನಮ್ಮ ಪುಣ್ಯಕ್ಷೇತ್ರದ ಮೇಲೆ, ನಮ್ಮ ತೀರ್ಥಕ್ಷೇತ್ರದ ಮೇಲೆ ಈ ರೀತಿ ಅಪಪ್ರಚಾರವನ್ನು ಮಾಡುವಂಥದ್ದು ವಿಶ್ವ ಮಟ್ಟದಲ್ಲಿ ಬಿ ಬಿ ಸಿ, ಆಲ್ಜರಿ ಆಲ್ ಜಜೀರಾ, ಈ ಎಲ್ಲೆಲ್ಲೋ ಚಾನೆಲ್ಗಳು ಬೇರೆ ಬೇರೆ.
ಇಲ್ಲ, ನಾನು ಬಹಳಷ್ಟು ಸಾರಿ ಸ್ಪಷ್ಟಪಡಿಸಿದ್ದೀನಿ. ಕಾರಣ ಎಷ್ಟೇ, ನಮ್ಮ ಕಾನೂನು ಎಷ್ಟು ಸ್ಟ್ರಾಂಗ್ ಅಂದ್ರೆ, ನಮ್ಮ ವ್ಯವಸ್ಥೆ ಎಷ್ಟು ಸ್ಟ್ರಾಂಗ್ ಅಂದ್ರೆ, ಆದಾಯ ಮೀರಿದ ಆಸ್ತಿ ಗಳಿಕೆ ಪ್ರಕರಣದಲ್ಲಿ ಜಯಲಲಿತಾ ಕೂಡ ಜೈಲ್ಗೆ ಹೋಗಿದ್ರು, ಶಿವಮೊಗ್ಗ ಭಾಗದ ಒಬ್ಬ ಸ್ವಾಮೀಜಿ ಜೈಲ್ಗೆ ಹೋಗಿದ್ರು, ದುರ್ಗದ ಸ್ವಾಮೀಜಿ ಜೈಲಿಗೆ ಹೋಗಿದ್ರು, ಅಸರಾಂ ಬಾಪು ಜೈಲಿಗೆ ಹೋಗಿದ್ರು, ನಿತ್ಯಾನಂದನ್ ಕೂಡ ಜೈಲಿಗೆ ಹಾಕಿದ್ರು. ಸಾಕ್ಷಿಗಳಿದ್ದಾಗ ಯಾರು ಕೂಡ ಇಲ್ಲಿ ಬಚಾವಾಗ್ಲಿಕ್ಕೆ ಸಾಧ್ಯ ಇಲ್ಲ. ಸಾಕ್ಷಿಗಳಿಲ್ಲದೆ, ಆಧಾರಗಳಿಲ್ಲದೆ ಏನೋ ಹೇಳಿದ್ರೆ ನಡೆಯಲ್ಲ ಅವೆಲ್ಲ ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ನಮಗಿದೆ, ನೋ ಡೌಟ್. ಬಟ್ ಇಷ್ಟೆಲ್ಲ ಅಪಪ್ರಚಾರದಿಂದ ಯಾರೋ ಇದ್ದಾರೆ ಅಂತ ಹೇಳ್ತೀರಾ? ಹಾಗಾದ್ರೆ
ಖಂಡಿತ ಅದರಲ್ಲಿ ಏನು ಎರಡನೇ ಅನುಮಾನ ಇವಾಗ ನಡೀತಿದೆಯಲ್ಲ, ತನಿಖೆಗಳು ನಡೀತಿದೆ, ಬರಲಿ ಆಚೆ. ನಾವು ಹೇಳ್ತಿರೋದು, ನಾವೇನು ಹೇಳಿದ್ದು, ಈಗ ನಾವೇನು ನೇರವಾಗಿಲ್ಲೂ ಯಾರನ್ನೋ ಕೇಸಾಗಿ ಫಿಕ್ಸ್ ಮಾಡಿ ಮುಗಿಸ್ಬಿಡಿ ಅಂತಲ್ಲ, ತನಿಖೆ ಮಾಡಿ ಅಂತ ಹೇಳಿದ್ದು.
ಅಜೆಂಡಾ ಏನು ಅಂತ ತನಿಖೆ ಮಾಡಿ
ನಾವೇನು ಈ ಕಾಣದ ಕೈಗಳು ಎಲ್ಲಿಂದ ಇಷ್ಟು ಹಣ ಬರ್ತು, ಯಾರು ಹೇಗೆ ಇದು ಮಾಡಿದ್ರು, ಅನಾಮಿಕ ವ್ಯಕ್ತಿ ಎಲ್ಲಿಂದ ಬಂದ, ಹೇಗೆ ಬಂತು, ಎಲ್ಲಿ, ನಾವೇನು ತಡ ಮಾಡಿಲ್ಲ.
ಸ್ವತಃ ಸರ್ಕಾರನೇ ಒಪ್ಕೊಂಡಿದೆ. ಸರ್, ಹ್ಮ್ ಯಾಕೆ ಇಷ್ಟೊಂದು ತಡ ಮಾಡಿದ್ರಿ ನೀವು ಅಂತ?
ಪ್ರಾರಂಭದ ದಿನದಿಂದನೇ ನಾನು ಫಸ್ಟ್ ಡೇನಲ್ಲೇ ನಾನು ರಿಯಾಕ್ಟ್ ಮಾಡಿದ್ದೀನಿ ಸರ್.
ಹ್ಮ್
ಫಸ್ಟ್ ಡೇನೇ ನಾನು ರೆಸ್ಪಾಂಡ್ ಮಾಡಿದ್ದೀವಿ. ಇದರಲ್ಲೇನು ನಾವು ತಡ ಮಾಡಿರೋದೇನಿಲ್ಲ. ಮತ್ತೆಲ್ಲ ಒಂದು ಕಡೆ ನಾವೇನೋ ವಿರೋಧ, ತನಿಖೆ ಮಾಡೋದಕ್ಕೆ ವಿರೋಧವಾಗಿರ್ತೀವಿ ಅಂತ ಇಲ್ಲ, ತನಿಖೆ ಮಾಡೋಕ್ಕೆ ವಿರೋಧ ಇರಲ್ಲ.
ತನಿಖೆಯನ್ನ ಮಾಡಿ ತಪ್ಪಿತಸ್ಥರಿದ್ರೆ ಶಿಕ್ಷೆ ಕೊಡಿ, ಆದರೆ ಸುಮ್ ಸುಮ್ನೆ ಅಪಪ್ರಚಾರವನ್ನ ಮಾಡೋದು ಬೇಡ.
ಹೌದು, ಬಹಳಷ್ಟು ಶಿಕ್ಷೆ ಕೊಡಿ, ಬೇಡ,
ಈಗಾಗಲೇ ಮಾಡ್ಬಿಟ್ಟಿದ್ದಾರೆ, ಮಾಡಿದ್ರ ಮೇಲೆ ಕ್ರಮ ತಗೊಳ್ಳಿ.
ತನಿಖೆ ಮಾಡಿ.
ಬಟ್ ಧರ್ಮಸ್ಥಳದ ವಿಷಯದಲ್ಲಿ ಬಿಜೆಪಿಯಲ್ಲಿ ಎರಡು ಟೀಮು ಅಂತ ಹರಿಪ್ರಸಾದ್ ಹೇಳ್ತಾರೆ, ಕಾಂಗ್ರೆಸ್ ಅವರು ಹೇಳ್ತಾರೆ, ಬಿಜೆಪಿ ವರ್ಸಸ್ ಬಿಜೆಪಿ ಅಂತಾರೆ, ಸತ್ಯನಾ?
ಖಂಡಿತ ಇಲ್ಲ. ಇಲ್ಲಿ ಬಿಜೆಪಿ ಪ್ರಶ್ನೆ ಎಲ್ಲಿಂದ ಬರುತ್ತೆ ಅಂದ್ರೆ, ಇವ್ರು ಏನು ಎಲ್ಲಾದ್ರಲ್ಲೂ ಥರ್ಡ್ ರೇಟ್ ಪಾಲಿಟಿಕ್ಸ್ ಮಾಡ ಅಲ್ಲ, ಕಳಪೆ ಮಟ್ಟ ಅಲ್ಲ ಸರ್, ಕಳಪೆ ಮಟ್ಟದ ರಾಜಕೀಯ ಮಾಡಬೇಕು ಅಂದ್ರೆ ಇವ್ರ ಎಕ್ಸ್ಪರ್ಟೈಸ್ ಇದೆ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಅವ್ರಿಗೆ.
ಇಲ್ಲ, ಬಟ್ ಬಿಜೆಪಿ ಅವರು ಯಾತ್ರೆ ಹೋಗ್ತಿದ್ರಿ, ಕಾಂಗ್ರೆಸ್ ಅವರು ಯಾತ್ರೆ ಹೋಗ್ ಕಾಂಗ್ರೆಸ್ ಅವರು ಹ್ಮ್
ನೋಡಿ, ಅವ್ರು ಮಾಡ್ತಿರೋದು ತನಿಖೆ ಇಲ್ಲಿಗೆ ಇಲ್ಲಿಗೆ ಎಲ್ಲಿ ಬಿಜೆಪಿ ತರುವಂಥದ್ದು ಏನಿದೆ?
ಹ್ಮ್ ಹ್ಮ್ ಹ್ಮ್
ಬಿಜೆಪಿಗೆ ಏನ್ ಸಂಬಂಧ ಹೇಳಿ? ಏನ್ ಸಂಬಂಧ?
ಹ್ಮ್ ಎಲ್ಲರೂ ಕೇಸರಿ ಶಾಲ ಕೇಸರಿ ಶಾಲ ಹಾಕೊಂಡು ಹೋಗಿದ್ರಿ ಎಲ್ಲರೂ, ಜೆ ಡಿ ಎಸ್ ಅವರು, ಬಿಜೆಪಿ ಅವರು, ಕಾಂಗ್ರೆಸ್ ಅವರು ಎಲ್ಲರೂ.
ಏನ್ ನಾವೇನ್ ಧರ್ಮಸ್ಥಳನೇ? ಎಲ್ಲರೂ ಹೋಗಿದ್ರು, ಎಲ್ಲರೂ ಹೋಗಿದ್ದಾರೆ. ಎಲ್ಲರಿಗಿಂತ ಮುಂಚೆ ಹೋಗಿದ್ದವರು ಶಿವಕುಮಾರ್ ಅವರೇ ಹೋಗಿದಾರಲ್ಲ.
ಹ್ಮ್ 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 ನೂರು ಜನ ಶಿವಕುಮಾರ್ ಅವ್ರ ಜೊತೆ ಇರ್ತೀನಿ ಅಂತ ಬೇರೆ ಹೇಳ್ ಬಂದ್ರು.
ಬರೀ ಹೇಳೋದಲ್ಲ, ಇರ್ಬೇಕಲ್ಲ.
ಹ್ಮ್ ಹ್ಮ್ ಹ್ಮ್
ಹೇಳಿಕೆ ಕೊಡೋಕೇನಂತೆ, ಕೊಡೋರು ಕೊಡದೆ ಇರ್ತಾರೆ. ಸುಮ್ಮನೆ ಹಿಂಗೆ ನಾವು ಹುಟ್ಟು ಹಿಂದೂ, ಸಾವು ಹಿಂದೂ, ಹಿಂದೂ ಸಾಮ್ರಾಟ ಹಿಂದೂ ಏನೇನೋ ಪ್ರಚಾರ ಹಾಕೊಂಡು ಓಡಾಡೋದಲ್ಲ.
ನಮಸ್ತೆ.
ನಡವಳಿಕೆ
ಹ್ಮ್
ಕಾರ್ಯದಲ್ಲೂ ಹಾಗೆ ಇರಬೇಕು.
ಹ್ಮ್
ಹೇಳಿಕೆಗಳಿಗೇನಂತೆ, ಸುಮ್ಮನೆ ಹೇಳಿಕೆಗಳು ಜನರಿಗೆ ಯಾವತ್ತೂ ನೋಡಿ ಆತ್ಮ
ಹ್ಮ್ ಇನ್ನೇನ್ ಬಿಜೆಪಿ ಬರ್ತಾರಾ ಡಿ ಕೆ ಶಿವಕುಮಾರ್?
ನಮ್ಮ ಅಂಥದ್ದು ಯಾವುದು ಇಲ್ಲ, ಸುದ್ದಿ ಇಲ್ಲ, ನನಗೆ ಗೊತ್ತಿಲ್ಲ. ಅವ್ರನ್ನೇ ನೀವು ಕೇಳಬೇಕು. ನಾನು ಅವ್ರ ಪರವಾಗಿ ನಾನೇ ಯಾಕೆ ಅವರ ವಿಚಾರದಲ್ಲಿ ನಾನು ಹೆಂಗೆ ಹೇಳೋಕ್ಕಾಯ್ತದೆ?
ವಿಧಾನಸೌಧದಲ್ಲಿ
ಅವ್ರು ಎಲ್ಲಿ ಸೇರ್ಕೊಡ್ತಾರೆ ಎಲ್ಲಿ ಬಿಡ್ತಾರೆ ಅನ್ನೋದು ಆ ರಾಜಕೀಯ ಪಕ್ಷಗಳು ಸೇರ್ಪಡೆ ಆಗುವಂಥದ್ದು ಅವರ ವ್ಯಕ್ತಿಗಳಿಗೆ ಬಿಟ್ಟಿರೋದು.
ನಿಮ್ ನಿಮ್ಮ ಮೇಲೆ ಬಹಳ ಪ್ರೀತಿ ಇದ್ದಂಗಿದೆ ಅವ್ರಿಗೆ, ಬಿಜೆಪಿ ಅವ್ರ ಮೇಲೆ. ನಮಸ್ತೆ ಸದಾ ವತ್ಸಲೆ ಅಂತ ಆರ್ ಎಸ್ ಎಸ್ ಗೀತೆನ ಆಡ್ತಾರೆ ವಿಧಾನಸೌಧದಲ್ಲಿ. ನಮ್ಮ ಸಂತೋಷ್ ಜಿ ಅಂತ ಹೇಳ್ತಾರೆ,
ನಾನು ಸಂಘದ ಪಾಪ ಹೇಳೋದು ಹೇಳಿದ್ರು ಪಾಪ ಕ್ಷಮೆ ಕ್ಷಮೆ ಕೇಳುವಂಥ ಪರಿಸ್ಥಿತಿ ಕಾಂಗ್ರೆಸ್ನಲ್ಲಿ ಅವ್ರನ್ನ ಕ್ಷಮೆ ಕೇಳೋ ಪರಿಸ್ಥಿತಿ ನಿರ್ಮಾಣ ಮಾಡಿದ್ರು.
ಆಮೇಲೆ ಕ್ಷಮೆ ಕೇಳ್ತಾರೆ. ಹ್ಮ್
ಕ್ಷಮೆ ಕೇಳ್ಬಿಟ್ರು ಪಾಪ. ಅಸಹಾಯಕರಾಗಿ ಬದುಕಬೇಕಲ್ಲ, ಏನೋ ಒಂದು ಪಾಪ ಮುಖ್ಯಮಂತ್ರಿ ಆಗ್ಬೇಕಂತ ಆಸೆನಲ್ಲಿ ಏನ್ ಬೇಕಾದ್ರೂ ಮಾಡ್ತೀನಿ ಅನ್ನೋದು ಕ್ಷಮೆ. ಇನ್ನೊಂದು ಏನ್ ತಪ್ಪು ಹೇಳಿದ್ದಾರೆ?
ಹ್ಮ್
ಸಂಘದ ಗೀತೆ ಹೇಳಿರೋದು ಸಂಘನ ನೆಹರು ಅವರೇ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ, ಜವಾಹರ್ಲಾಲ್ ನೆಹರು ಅವರೇ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ, ಎಲ್ಲರೂ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ.
ಡಿ ಕೆ ಶಿವಕುಮಾರ್
ಸಂಘದ ಬಗ್ಗೆ ಎಲ್ಲರಿಗೂ ಒಳ್ಳೆ ಅಭಿಪ್ರಾಯ ಇರೋದು, ಸಂಘದ ಬಗ್ಗೆ ಅಭಿಮಾನ ಇದೆ. ಕೆಲವರು ಸುಮ್ಮನೆ ಏನೋ ಟ್ವಿಸ್ಟ್ ಟರ್ನ್ಗಳು ಏನಾದ್ರು ತಮ್ಮ ಬೆಳೆ ಬಯಸ್ಕೊಳ್ಳೋಕೆ ಏನೇನೋ ಮಾತಾಡ್ತಾರೆ ಹೊರತು. ಹಾಗಾಗಿ ಸಂಘದ ಗೀತೆ ಹೇಳಿರೋದ್ರಲ್ಲಿ ಏನಿದೆ ತಪ್ಪು?
ಗ್ಯಾಸ್ ಟ್ರಬಲ್ ಅಂತಾವು ಇಂಥವು ಏನ್ ಭಾಳ ಆಗ್ತಿದ್ವಲ್ಲ, ಆ ತರ ಈಗ ಆಗೋದಿಲ್ಲ. ಬೆಳಿಗ್ಗೆ ಎದ್ದ ಕೂಡಲೇ ಏಳುವರೆ ಎಂಟು ಗಂಟೆಗೆ ನಾವು ಈ ಒಂದು ಗ್ಲಾಸ್ ತಗೊಂಡ್ರೆ ನಾವು ಕಡಿಮೆ ಕಡಿಮೆ ಹತ್ತು ಹತ್ತುವರೆ ಮಟನ ನಮ್ಮ ಹೊಟ್ಟೆ ಅನ್ನೋದು ಕರೆಕ್ಟ್ ಲೆವೆಲ್ ಮೇಂಟೆನೆನ್ಸ್ ಮಾಡ್ತೀವಿ. ಒಟ್ಟು ಶಕ್ತಿ ಅನ್ನುವಂಥದ್ದು ಕಡಿಮೆ ಮಾಡಿಲ್ಲ, ಒಳಗೆ ಏನೈತಲ್ಲ ಎನರ್ಜಿ ಕೊಡ್ತಾ ಇದೆ. ಆದ್ರೆ ಎನರ್ಜಿ ಅಂತೂ ಫುಲ್ ಪವರ್ ಇದೆ. ಏ ಜೀನಿ ಕಂಟಿನ್ಯೂ ಇದರಿಂದ ಮತ್ತೆ ನಮ್ಮ ಬೀಗರಿಗೂ ಕೊಟ್ಟು ಕಳ್ಸಿ ಸರ್.
ಸಿರಿಧಾನ್ಯಗಳ ಸಿರಿ ಜೀನಿ ಕುಡಿಯಿರಿ, ಆರೋಗ್ಯವಾಗಿರಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ವೇಟ್ ಲಾಸ್ ಸಲುವಾಗಿ ನನ್ ಭಾಳ ಜನ ಕೇಳಿದ್ರು. ಫಸ್ಟ್ ನಾನು ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದೆ. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ನಿಮ್ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ಡೈಲಿ ಬೆಳಗ್ಗೆ ಹೋಗಿ ಚಾ ಕೊಟ್ನೋ, ಚಾ ಜೋಡಿ ಬಿಸ್ಕತ್ ಕೊಟ್ನೋ, ಬ್ರೆಡ್ ಕೊಟ್ಟು ಇದನ್ನ ಕೊಡೋ ಬದ್ಲಿ ಚಿಕ್ಕ ಮಕ್ಕಳ ಜೀನಿ ಜೂನಿಯರ್ ಬಹಳ ಬೆಸ್ಟ್. ಆಟ ಗೀಟ ಆಡಿ ಬಂದ್ಮೇಲೆ, ಸ್ವಲ್ಪ ವಾಕಿಂಗ್ ಹೋದ್ಮೇಲೆ, ಸ್ವಲ್ಪ ಏನಾರ ಆಟ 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 ಆಡಿ ಸ್ವಲ್ಪ ಸ್ಕೂಲ್ಗೆ ಒಂದು ಬಿಫೋರ್ ಬ್ರೇಕ್ಫಾಸ್ಟ್ ಆಕ್ಟಿವ್ ಆಗಿರ್ತಾರೆ. ನಾನು ನೋಡಿನ, ನನ್ನ ಅನುಭವ ಇದು, ನನ್ನ ಪೇಷಂಟ್ ಕೊಟ್ಟ ಅನುಭವ ಇದೆ ನನಗೆ. ಕೆಮಿಕಲ್ ಮಿಕ್ಸ್ಡ್ ಅಂತದೆಲ್ಲ ನನಗೆ ಇದಕ್ಕೆ ಇದು ಜೀನಿ ಚೆನ್ನಾಗಿದೆ, ಅಡ್ಡಿ ಇಲ್ಲ. Jeeni is the first drink every day.
Jeeni ಸರಿ ಹಿಟ್ಟು ಎಲ್ಲಾ ಮೆಡಿಕಲ್ ಶಾಪ್ಗಳಲ್ಲಿ ಲಭ್ಯ.
ಈಗಿನ ಕಾಲದಲ್ಲಿ ಪ್ರತಿಯೊಬ್ರು ಕೆಮಿಕಲ್ ಮಿಶ್ರಣ ಆಹಾರ ತಿಂದು ಬಿ ಪಿ ಶುಗರ್ ಬಂತು ಅಂತ ಚಿಂತೆ ಮಾಡ್ತಾರೆ.
ಇಪ್ಪತ್ನಾಲ್ಕು ಧಾನ್ಯಗಳನ್ನ ನೀರಿನಲ್ಲಿ ನೆನೆಸಿ, ನೆರಳಿನಲ್ಲಿ ಒಣಗಿಸಿ, ಮಣ್ಣಿನ ಮಡಿಕೆಯಲ್ಲಿ ಹದವಾಗಿ ಹುರಿದು ಸಾಂಪ್ರದಾಯಿಕ ಪದ್ಧತಿಯಲ್ಲಿ ತಯಾರಾಗಿದೆ ಜೀನಿ. ಸಿರಿಧಾನ್ಯಗಳ ಸಿರಿ ಜೀನಿ ಕುಡಿಯಿರಿ, ಆರೋಗ್ಯವಾಗಿರಿ.